ನಮಸ್ತೆ ಯಾತ್ರಿಕರೇ, Hemadri Tours Travels ಕಡೆಯಿಂದ ಎರಡನೇ ತಾರೀಕು ಅಕ್ಟೋಬರ್ ಇಂದು ನಾವು ಏರ್ಪೋರ್ಟಲ್ಲಿ ಅರವತ್ತೈದು ಜನ ನಾವು ಚಾರ್ಧಾಮ್ ಯಾತ್ರೆಯ ಪ್ರಾರಂಭ ಮಾಡ್ತಾ ಇದ್ದೀವಿ. ತಾವೆಲ್ಲರೂ ಕೂಡ ವೀಕ್ಷಣೆ ಮಾಡ್ಬೋದು. ಬೆಳಗ್ಗೆ ನಾಲ್ಕು ಮೂವತ್ತಕ್ಕೆ ನಾವೆಲ್ಲರೂ ಕೂಡ ಏರ್ಪೋರ್ಟ್ಗೆ ಬಂದಿರುವಂಥವರಾಗಿರ್ತೀವಿ. ಏಳು ಗಂಟೆಗೆ ನಮ್ಮ ಇಂಡಿಗೋ ಏರ್ಪೋರ್ಟು ಇಂಡಿಗೋ ವಿಮಾನ ಇಲ್ಲಿಂದ ಮುಂದುವರೆದು ಮುಂದಕ್ಕೆ ಹೊರಡ್ತಾ ಇದೆ. ನೋಡಿ, ತಾವೆಲ್ಲರೂ ಕೂಡ ನೋಡ್ಬೋದು. ಎಲ್ಲರೂ ಕೂಡ ನಾವು ಸಿದ್ಧವಾಗಿ ಈಗ ಫ್ಲೈಟಲ್ಲಿ ಕೂತಿದ್ದೀವಿ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಈ ಒಂದು ಇಂಡಿಗೋ ಫ್ಲೈಟು ಟೇಕ್ ಆಫ್ ಆಗ್ತಾ ಇದೆ. ಎಲ್ಲರೂ ಕೂಡ ಸಂತೋಷವಾಗಿ ಈ ಒಂದು ಯಾತ್ರೆ ಪ್ರಾರಂಭ ಮಾಡ್ತಾ ಇದ್ದಾರೆ. ತಾವೆಲ್ಲರೂ ಕೂಡ ವೀಕ್ಷಣೆ ಮಾಡ್ಬೋದು. ಭಾಳ ಅದ್ಭುತವಾಗಿ ನಮ್ಮ ಹೇಮಾದ್ರಿ ಟೂರ್ಸ್ನ ಅರವತ್ತೈದು ಜನ ಕೂಡ ಸಂತೋಷವಾಗಿ ಯಾತ್ರೆಯನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾ ಇದ್ದೀವಿ. ಯಾತ್ರೆಯನ್ನು ಮಾಡೋದಕ್ಕಿಂತ ಮುಂಚೆ ಮೊದಲಿಗೆ ಗಣಪತಿಯನ್ನು ಪ್ರಾರ್ಥನೆ ಮಾಡಿಕೊಂಡು ಈ ಒಂದು ಯಾತ್ರೆ ಸುಗಮ ಸುಗಮವಾಗಿ ಆಗಲಿ ಅಂತ ಹೇಳ್ಬಿಟ್ಟು ಪ್ರಾರ್ಥನೆ ಮಾಡಿಕೊಂಡು ಮುಂದಕ್ಕೆ ನಾವು ಯಾತ್ರೆ ಪ್ರಾರಂಭ ಪ್ರಾರಂಭ ಮಾಡ್ತಾ ಇದ್ದೀವಿ. ತಾವೆಲ್ಲರೂ ಕೂಡ ವೀಕ್ಷಣೆ ಮಾಡ್ಬೋದು. ನೋಡಿ, ಎಲ್ಲರೂ ಸಂತೋಷವಾಗಿ ಫ್ಲೈಟಲ್ಲಿ ಕೂತಿದ್ದಾರೆ. ಈಗ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಫ್ಲೈಟು ಟೇಕ್ ಆಫ್ ಆಗ್ತಾ ಇದೆ. ನೋಡಿ, ಇವರು ಮಧುಗಿರಿಯಿಂದ ಬಂದಿರುವಂಥ ಟೀಮ್ ಇದು. ನೋಡಿ, ಇಂಡಿಗೋ ಫ್ಲೈಟ್ ಈಗ ಬಂದು ನಾವು ಇಳಿದ ಇದೀಗ ಈಗ ನಾವು ಡೆಲ್ಲಿಗೆ ಬಂದಿದ್ದೀವಿ. ಇನ್ನೇನು ನೋಡಿ, ಡೆಲ್ಲಿ ವಿಮಾನ ನಿಲ್ದಾಣದಲ್ಲಿ ಇಂದಿರಾ ಗಾಂಧಿ ಇಂಟರ್ನ್ಯಾಷನಲ್ ವಿಮಾನ ನಿಲ್ದಾಣಕ್ಕೆ ನಾವೆಲ್ಲ ಇಳಿದಿದ್ದೀವಿ. ಈಗ ಈಗ ಇಲ್ಲಿಂದ ಒಂದು ನಮ್ಮನ್ನು ಕರ್ಕೊಂಡು ಹೋಗ್ಲಿಕ್ಕೆ ಒಂದು ಬಸ್ ಬರುತ್ತೆ. ಆ ಬಸ್ಸಲ್ಲಿ ನೋಡಿ, ಇದೇ ಬಸ್ಸು, ಇಂಡಿಗೋ ಬಸ್ ಹೌದು. ಇಲ್ಲಿಂದ ಈ ಬಸ್ ಹತ್ತಿ ಮುಂದಕ್ಕೆ ಹೊರಟು ನೋಡಿ, ವಿಮಾನ ಈಗ ಟೇಕ್ ಆಫ್ ಆಗ್ಲಿಕ್ಕೆ ರೆಡಿ ಆಗ್ತಿರೋಂಥದ್ದು. ಇದು ಬೇರೆ ವಿಮಾನ, ನಮ್ದಲ್ಲ ಇದು. ಇದು ಪಕ್ಕದಲ್ಲಿರುವಂಥ ವಿಮಾನ. ತಾವೆಲ್ಲರೂ ಕೂಡ ನೋಡ್ಬೋದು. ಈ ಒಂದು ಚಾರ್ಧಾಮ್ ಯಾತ್ರೆ ಮಾಡಬೇಕಾದ್ರೆ ನಾವು ಜೊತೆಲೇ ಇದ್ದು ಈ ಒಂದು ಚಾರ್ಧಾಮ್ ಯಾತ್ರೆಯನ್ನು ಮುಗಿಸ್ಕೊಳ್ತೀವಿ. ಯಾಕಂದ್ರೆ ಚಾರ್ಧಾಮ್ ಯಾತ್ರೆ ಅಷ್ಟೊಂದು ಸುಂದರವಾಗಿರುತ್ತೆ, ಸೆನ್ಸಿಟಿವ್, ಭಾಳ ಅದ್ಭುತವಾಗಿರುತ್ತೆ. ಧನ್ಯವಾದಗಳು.